ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEET media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಮ್ಮೆಲ್ಲರ ಜೀವನಕ್ಕೂ ಬೇಕಾದಂತಹ ಮಹತ್ವಪೂರ್ಣ ವಿಷಯವನ್ನ ತಗೊಂಬಂದಿದ್ದೀನಿ. ವಿಷಯ ನಿಮಗೆ ತಮ್ಮನೇಲಿ ನೋಡಿ ತಿಳಿದಿರುತ್ತೆ. ಕೈಯಲ್ಲಿ ಹಣ ಯಾಕೆ ನಿಲ್ಲೋದಿಲ್ಲ, ಹಣ ಕೈಯಲ್ಲಿ ಉಳಿಯದೇ ಇರೋದಕ್ಕೆ ಏನು ಕಾರಣ, ಅದಕ್ಕೆ ನಿಮ್ಮ ಮನೆಯಲ್ಲೇನಾದರೂ ಕಾರಣ ಇದೆಯಾ, ಅಥವಾ ಜಾತಕ ಅದನ್ನ ಸಾರಿ ಸಾರಿ ಹೇಳುತ್ತಾ ಸೂಚಿಸುತ್ತಾ ಅದರ ಬಗ್ಗೆ ನಾವು ಗಮನನೇ ಕೊಟ್ಟಿಲ್ವಾ? ಇವತ್ತು ತುಂಬಾ ಏನ್ಷಿಯಂಟ್ ಅಂದ್ರೆ ಸಾವಿರಾರು ವರ್ಷಗಳ ಪುರಾತನ ರಹಸ್ಯವನ್ನ ಬಿಚ್ಚಿಡ್ತೀನಿ. ಈ ಸಂಚಿಕೆ ನೋಡಿ ನಾನು ಕೆಲವೊಂದು ರೆಮಿಡಿಗಳನ್ನು ಕೊಡ್ತೀನಿ ವೀಕ್ಷಕರೇ ನಿಮಗೆ. ತುಂಬಾ ಸಿಂಪಲ್ ರೆಮಿಡೀಸ್, ಅದನ್ನು ಮಾಡೋದಕ್ಕೆ ಶುರು ಮಾಡಿ ಹಣ ತಾನಾಗೆ ತಾನೇ ಕೈಯಲ್ಲಿ ಉಳಿಯುತ್ತೆ, ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಕಂಪ್ಲೇಂಟ್ ಮಾಡ್ತಿರ್ತಾರೆ ವೀಕ್ಷಕರು, ಗುರುಗಳೇ ನನ್ನ ಕೈಯಲ್ಲಿ ಹಣ ಉಳಿತಾ ಇಲ್ಲ, ಸಾಕಷ್ಟು ಹಣ ಬರುತ್ತೆ ಹಿಂಗೋಗುತ್ತೆ, ನಿಲ್ತಾನೆ ಇಲ್ವಲ್ಲ, ಏನ್ ಮಾಡೋದು? ಅದಕ್ಕೆ ಇವತ್ತು ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಒಂದು ವಿಶೇಷ ಸಂಚಿಕೆ ತಂದಿದ್ದೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ JEET media network ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಹೇಳಿ ಈ ಕಾರ್ಯಕ್ರಮದ ಹೆಸರು ದಾರಿದೀಪ. ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ವೀಕ್ಷಕರೇ, ನಿಮಗೋಸ್ಕರ for the first time YouTube channel ಅವರು ಒಂದು ಹೊಸ ಫೀಚರ್ ಲಾಂಚ್ ಮಾಡಿದ್ದಾರೆ. ಅದೇನಪ್ಪಾ ಅಂದ್ರೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನಮಗೆಲ್ಲ ಏನು ಲಾಭ ಗುರುಗಳೇ ಅಂತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ನೇರ ಪ್ರಸಾರ, ವಾಸ್ತು, ವಾರ ಭವಿಷ್ಯ, ವರ್ಷ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ನೀವು ಮಾತ್ರ ಎಂಜಾಯ್ ಮಾಡ್ಬೋದು ಮೆಂಬರ್ ಆದವರು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರಗೂ ಕೂಡ ಚಾನಲ್ ಮೆಂಬರ್ಶಿಪ್ ಅನ್ನು ಕಾಣಿಕೆಯಾಗಿ ಕೊಡಬಹುದು. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಫೀಚರ್ ಇದೆ, ಒಂದ್ಸಲ ಟ್ರೈ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರ. ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನು ಗುರುತಿಸಿ ತಿಂಗಳ ಕೊನೆಗೆ ನಾವು ಒಂದು ಮೊಬೈಲ್ ಫೋನ್ ಅನ್ನ ಗಿಫ್ಟ್ ಆಗಿ ಕೊಡ್ತೀವಿ. ಹೋದ ತಿಂಗಳ ವಿನ್ನರ್ DS Kulkarni ಅವರು. ದಯಮಾಡಿ ನಾನು ಏನು ಕೊನೆಗೆ ನಂಬರ್ ತೋರಿಸ್ತೀನಿ, ಶ್ರೀಚಕ್ರದ ನಂಬರ್, ಅದಕ್ಕೆ ನೀವು ರಿಕ್ವೆಸ್ಟ್ ಹಾಕಿ ಈ ತಿಂಗಳ ವಿನ್ನರ್ ಆಗಿದ್ದೀನಿ ಅಂತ ಹೇಳಿ ನಮ್ಮ ತಂಡ ನಿಮ್ಮನ್ನ ಸ್ಟುಡಿಯೋಗೆ ಕರೆಸಿ ನಿಮಗೆ ಹೊಸ ಫೋನ್ ಕೊಡೋದಕ್ಕೆ ವ್ಯವಸ್ಥೆ ಮಾಡುತ್ತೆ. DS Kulkarni ಅವರು ಹೋದ ತಿಂಗಳಿನ ವಿನ್ನರ್ ಆಗಿದ್ದಾರೆ. ಅದೇ ರೀತಿ ವೀಕ್ಷಕರೇ, ಇವತ್ತಿನ ವಿಷಯ ಆರಂಭ ಮಾಡೋಣ.
ವೀಕ್ಷಕರೇ, ನೀವು ಒಂದು ವಿಷಯವನ್ನ ಗಮನಿಸಿರಬಹುದು. ಅದೇನಪ್ಪಾ ಅಂದ್ರೆ ತುಂಬಾ ಸ್ಟ್ರೇಂಜ್ ಆದಂತ ವಿಷಯ, ವಿಚಿತ್ರವಾದಂಥ ವಿಷಯ. ಹಣ ನಿಮ್ಮ ಕೈಗೆ ಬರುತ್ತೆ, ನಿಮ್ಮ ಜೀವನದಲ್ಲಿ ಬರುತ್ತೆ, ಆದರೆ ನಿಮ್ಮ ಕೈಯಲ್ಲಿ ನಿಲ್ತಾ ಇಲ್ವಲ್ಲ, ಉಳಿತಾ ಇಲ್ವಲ್ಲ. ಸ್ಯಾಲ್ರಿ ಇನ್ಕ್ರೀಸ್ ಆಗ್ತಾ ಇದೆ, ಬಿಸ್ನೆಸ್ ಇದ್ರೆ ಬಿಸ್ನೆಸ್ ಚೆನ್ನಾಗ್ ಆಗ್ತಾ ಇದೆ, ಸಡನ್ ಗೇನ್ಸ್ ಆಗ್ತಾ ಇದೆ, ಪ್ರಾಫಿಟ್ ಆಗ್ತಾ ಇದೆ. ಅದರ ಅಪೋಸಿಟ್ ಆಗಿ ಖರ್ಚುಗಳು ಕೂಡ ಜಾಸ್ತಿ ಆಗುತ್ತೆ, ಸಾಲ ಜಾಸ್ತಿ ಆಗುತ್ತೆ, ಎಮರ್ಜೆನ್ಸಿ ಖರ್ಚುಗಳು ಬರುತ್ತೆ. ಮತ್ತೆ ನೀವು ಪುನಃ ಮುಂದೆ ಹೋಗಿ ಹಿಂದೆ ಬಂದು ನಿಲ್ತೀರ, ಎಲ್ಲಿದ್ವಿ ಅಲ್ಲೇ ಇರ್ತೀವಿ. ಯಾಕೆ ಹಿಂಗಾಗತ್ತೆ? ಇದೇನು ಕಾಕತಾಳೀಯವೋ ಅಥವಾ ಏನಾದರೂ ಜಾತಕದಲ್ಲಿ ದೋಷನ ಅಥವಾ ಮನೆಯಲ್ಲಿರುವ ದೋಷನ? ಅದರ ಬಗ್ಗೆ ಬೆಳಕು ಚೆಲ್ಲುವ ಪ್ರಯತ್ನ ಮಾಡೋಣ. ಮೊದಲನೆಯದಾಗಿ ವೀಕ್ಷಕರೇ, ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತಂದ್ರೆ, astrology ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಣಕಾಸು, ವೆಲ್ತ್, ಸಂಪತ್ತನ್ನ ನಾವು ಸರಳವಾಗಿ ವಿವರಿಸಬಹುದು. ಅದೇನಪ್ಪಾ ಅಂದ್ರೆ, ಎರಡನೆಯ ಮನೆ ಸೇವಿಂಗ್ಸ್, ಫ್ಯಾಮಿಲಿ ವೆಲ್ತ್ ಅನ್ನ ಸೂಚಿಸುತ್ತೆ ಜಾತಕದಲ್ಲಿ ನೋಡ್ಕೊಳ್ಳಿ. 11ನೆಯ ಮನೆ ಇನ್ಕಮ್ ಮತ್ತು ಗೇನ್ಸ್ ಅನ್ನ ಸೂಚಿಸುತ್ತೆ. 10ನೆಯ ಮನೆ ಕರಿಯರ್ ಮತ್ತು ಕರ್ಮಗಳನ್ನ ಸೂಚಿಸುತ್ತೆ. 12ನೆಯ ಮನೆ ಎಕ್ಸ್ಪೆನ್ಸಸ್, ಖರ್ಚುಗಳು ಮತ್ತು ನಷ್ಟ, ಲಾಸಸ್ ಅನ್ನ ಸೂಚನೆ ಮಾಡುತ್ತೆ. ಇವುಗಳನ್ನ ನಾವು ಸ್ಟ್ರಾಂಗ್ ಮಾಡ್ಕೊಳ್ಳೋದು ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ತೀನಿ. ಅದೇ ರೀತಿ ವೀಕ್ಷಕರೇ, ಎರಡನೆಯ ಸೂಚನೆ ನಮ್ಮ ಜಾತಕ ಕೆಲವೊಂದು ಇನ್ಸಿಡೆಂಟ್ಸ್ ಹೇಗೆ ಕೊಡುತ್ತೆ ಅಂದ್ರೆ ನೋಡಿ, ಎರಡನೇ ಮನೆ ವೀಕ್ ಆಗಿರೋದು ಅಂದ್ರೆ ದುರ್ಬಲವಾಗಿರುವಂಥದ್ದು. ಕೆಲವೊಂದು ಮೆಲೆಫಿಕ್ ಪ್ಲಾನೆಟ್ಸ್ ಅಂತ ಹೇಳ್ತೀವಿ. ಉದಾಹರಣೆಗೆ ಶನಿಗ್ರಹ, ರಾಹುಗ್ರಹ, ಕೇತುಗ್ರಹದ ಇನ್ಫ್ಲೂಯೆನ್ಸ್ ಇರುವಂಥದ್ದು ಅಥವಾ ಅಲ್ಲಿರುವಂಥದ್ದು. ಎರಡನೇ ಮನೆಯ ಅಧಿಪತಿ 6, 8, 12ರಲ್ಲಿ ಸ್ಥಿತವಾಗಿರುವಂಥದ್ದು, ಇನ್ನ ಕಂಬಸ್ಟ್ ಆಗಿರುವಂಥದ್ದು. ಈ ರೀತಿಯ ದೋಷಗಳಿದ್ರೆ ಏನಾಗುತ್ತೆ ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸಸ್ ಬಂದ್ಬಿಡುತ್ತೆ. ಹಣ ಬಂತು ಬಂತು ಅಂತ ಖುಷಿಯಾಗಿರ್ತೀವಿ, ಆದ್ರೆ ಎದುರುಗಡೆ ಇನ್ನೊಂದು ಖರ್ಚು ಬಂದು ನಿಂತಿರುತ್ತೆ, ಹಂಗೇ ಎತ್ಕೊಂಡು ಹೋಗ್ಬಿಡುತ್ತೆ, ಪಾಪ ನಿಮ್ಗೆ ಗೊತ್ತಾಗೋದೇ ಇಲ್ಲ. ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಬಿದ್ದುಬಿಡುತ್ತೆ. ನಾವೇನೋ ಅಣ್ಣನ ಮದುವೆ ಮಾಡಬೇಕು, ತಂಗಿ ಮದುವೆ ಮಾಡಬೇಕು ಅಂದರೆ ಅವರ ಪರ್ಸನಲ್ ಲೈಫ್ ಒಂದು ಏನು ಗೋಲ್ಸ್ ಇರುತ್ತೆ, ಇದು ಇರುತ್ತೆ, ಅದು ಎಲ್ಲ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ಗೆ ಡೆಡಿಕೇಟ್ ಆಗಿರುತ್ತೆ. ಅದು ತಪ್ಪು ಅಂತ ಹೇಳ್ತಾ ಇಲ್ಲ, ಗ್ರಹಗತಿಗಳು ಹಂಗೆ ಮಾಡಿಸುತ್ತೆ. ಇವ್ರಿಗೆ ಒಂದೊಂದ್ಸಲ ಅನ್ಸುತ್ತೆ. ಮದುವೆ ಆಗಿದ್ರೆ ಹೆಂಡತಿ ನಿಮ್ಮನ್ನ ಪ್ರಶ್ನೆ ಕೂಡ ಮಾಡಬಹುದು, ನೀವೆಲ್ಲ ದುಡಿತೀರಾ, ಸಂಸಾರಕ್ಕೆ ನಮ್ಮ ಸುಖಕ್ಕೇನು ಅನ್ನುವಂಥ ಪ್ರಶ್ನೆ ಸಾಕಷ್ಟು ಜನ ಸ್ತ್ರೀಯರು ಗಂಡಂದರಿಗೆ ಅಥವಾ ಗಂಡ ಹೆಂಡತಿಗೆ ಈ ತರದ ಮಾತುಗಳು ಕೇಳಿ ಬರ್ತಾ ಇರುತ್ತೆ. ಇದನ್ನ ಆ ಗ್ರಹಗತಿಗಳು ಮಾಡುತ್ತೆ. ಇನ್ನ ಮನಿ ಮಿಸ್ಮ್ಯಾನೇಜ್ಮೆಂಟ್ ಆಗುತ್ತೆ, ರಾಂಗ್ ಆಗಿ ನೀವು ಹೂಡಿಕೆ ಮಾಡ್ಬಿಡ್ತೀರಾ, ಕಳ್ಕೊಂಡ್ಬಿಡ್ತೀರಾ. ಇನ್ನ 12ನೇ ಮನೆ ಹೆವಿ ಆಕ್ಟಿವೇಶನ್ ಆಗಿರುತ್ತೆ. ಇದರ ಅರ್ಥ ತಪ್ಪು ಅಂತ ಹೇಳ್ತಾ ಇಲ್ಲ. ಅಂದ್ರೆ 12ನೇ ಮನೆ ಲಾರ್ಡ್ ಏನಿರುತ್ತೆ, ಅಧಿಪತಿ ಸ್ಟ್ರಾಂಗ್ ಆಗಿರುತ್ತೆ. ಅಥವಾ 12ನೇ ಮನೆಯಲ್ಲಿ ಜಾತಕ ತೆಗೆದು ನೋಡ್ಕೊಳ್ಳಿ, ನಿಮ್ಮ 12ನೇ ಮನೆಯಲ್ಲಿ 12 ಅಂತ ಬರ್ದಿರ್ತಾರೆ, ಅದರಲ್ಲಿ ಮಲ್ಟಿಪಲ್ ಪ್ಲಾನೆಟ್ಸ್ ಇರುತ್ತೆ. ಗುರು, ಶುಕ್ರ, ಶನಿ ಈ ರೀತಿಯಾಗಿ 5, 6, 4, 5 ಪ್ಲಾನೆಟ್ಸ್ಗಳು ತುಂಬಿರುತ್ತೆ. ರಾಹು 12ರಲ್ಲಿದ್ದರೆ ಅಥವಾ ಈಗ 12ನೇ ಮನೆ ಏನಿದೆ ಅದರ ದಶೆ ನಡೀತಾ ಇದ್ರೆ, ಈ ರೀತಿ ಇದ್ರೆ ಏನಾಗುತ್ತೆ ಅಂದ್ರೆ ಹಾಸ್ಪಿಟಲ್ ಖರ್ಚುಗಳು, ವೀಸಾಗೋಸ್ಕರ ಹೆಚ್ಚು ಹಣ ಒಂದು ವ್ಯಯ ಮಾಡುವಂಥದ್ದು, ಫಾರಿನ್ ಟ್ರಾವೆಲ್ಗೋಸ್ಕರ ಹೆಚ್ಚು ಎಕ್ಸ್ಪೆನ್ಸ್ ಮಾಡುವಂಥದ್ದು, ಏ ನಡೀರಿ ಹೋಗ್ಬಿಡೋಣ ಫಾರಿನ್ ಟ್ರಾವೆಲ್ಗೆ ಹೋಗೋಣ ಅಂತ ದುಂದು ವೆಚ್ಚ ಮಾಡ್ಕೊಂಡ್ ಬಂದ್ಬಿಡೋದು. ಅವ್ರು ಹೋಗಿದ್ದಾರೆ ನಾವೇನ್ ಕಡಿಮೆ ನಡೀರಿ ಹೋಗೋಣ ಅಂತ ಹೇಳಿ ಹೋಗೇ ಬಿಡ್ತಾರೆ, ಲಕ್ಷಾಂತರ ಸಾಲ ಮಾಡ್ಕೊಂಡ್ಬಿಡ್ತಾರೆ. ಇನ್ನ ಜರ್ನಿಗೋಸ್ಕರ ಜಾಸ್ತಿ ದುಡ್ಡು ವ್ಯಯ ಮಾಡ್ತಿರ್ತಾರೆ, ಅಡಿಕ್ಷನ್ಸ್ಗಳಿಗೆ, ದುಶ್ಚಟಗಳಿಗೆ ಜಾಸ್ತಿ ಖರ್ಚು ಮಾಡ್ತಾರೆ ಇಂಥವ್ರು. ಅದೇ ರೀತಿ ಇನ್ನೊಂದನ್ನ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ರೆಮಿಡಿ ಕೊಡ್ತೀನಿ ಇದೆಲ್ಲ ಸರಿ ಮಾಡೋದಕ್ಕೆ, ಕೈಯಲ್ಲಿ ಹಣ ಉಳಿಯೋದಕ್ಕೆ. ನೋಡಿ, ರಾಹು 2 ಅಥವಾ 11ನೇ ಮನೆಯಲ್ಲಿದ್ದಾಗ, ರಾಹು 10 10ರಲ್ಲಿದ್ದಾಗ, ರಾಹು ದಶೆ ಆಕ್ಟಿವ್ ಇದ್ದಾಗ ಏನಾಗುತ್ತೆ, ರಿಸ್ಕಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಒಂದು ಗ್ರೀಡ್, ಒಂದು ಆಸೆ, ಒಂದು ಲಾಲಸೆ ಹುಟ್ಕೊಳ್ಳುತ್ತೆ. ಆಮೇಲೆ ಇಲ್ಯೂಷನ್ ಬೇಸ್ಡ್ ಡಿಸಿಷನ್ ಮಾಡ್ಬಿಡ್ತೀರಾ. ಹಾ ಇದನ್ನು ಮಾಡಿದ್ರೆ ಹಿಂಗೆ ಅದು ಸರಿ ಹೋಗಬಹುದು, ಅಕ್ಯುರಸಿ ಇರಲ್ಲ, ಕರೆಕ್ಟಾಗಿ ನೀವು ಥಿಂಕ್ ಮಾಡಲ್ಲ, ಏನೋ ಒಂದು ಇಮ್ಯಾಜಿನ್ ಮಾಡ್ಕೊಂಡು ಡಿಸಿಷನ್ ತಗೊಂಡು ಫೇಲ್ ಆಗ್ಬಿಡ್ತೀರಾ, ಹಣ ಲಾಸ್ ಆಗುತ್ತೆ, ಸಡನ್ ರೈಸ್ ಆಗುತ್ತೆ ಮತ್ತೆ ಸಡನ್ ಫಾಲ್ ಆಗುತ್ತೆ ಜೀವನದಲ್ಲಿ. ಇನ್ನು ನಾಲ್ಕನೇ ಇಂಡಿಕೇಶನ್, ಕೊನೆ ಇಂಡಿಕೇಶನ್, ಇದಾದ್ಮೇಲೆ ನಮಗೆ ರೆಮಿಡಿ ಹೇಳ್ತೀನಿ. ಏನಾಗುತ್ತೆ ಅಂದ್ರೆ ಶನಿದೇವ ಇಲ್ಲಿ ಏನಾಗುತ್ತೆ, 2ನೇ, 10ನೇ ಮತ್ತು 11ನೇ ಮನೆಯಲ್ಲಿ ಶನಿದೇವರ ಪ್ರಭಾವ ಇದ್ದಾಗ ಏನಾಗುತ್ತೆ ಅಂದ್ರೆ ನಿಮಗೆ ಸಾಕಷ್ಟು ಒದ್ದಾಡಿಸ್ಬಿಡ್ತಾರೆ ಶನಿದೇವರು, ಸಾಕಷ್ಟು ಕಷ್ಟ ಕೊಡ್ತಾರೆ, ಹಣಕಾಸು ಕೊಡ್ತಾರೆ, ಬಟ್ ತುಂಬಾ ವಿಳಂಬ ಆಗುತ್ತೆ ವೀಕ್ಷಕರೇ. ಡಿಸಿಪ್ಲಿನ್ ಇದ್ದು ರೆಸ್ಪಾನ್ಸಿಬಿಲಿಟಿ ಇದ್ರೂ ಕೂಡ ಹಣ ಬರಲ್ಲ. ಇದೇನಪ್ಪ ನಾವು ಡಿಸಿಪ್ಲಿನ್ ಇಲ್ಲದೆ ಇರೋರನ್ನ, ರೆಸ್ಪಾನ್ಸಿಬಿಲಿಟಿ ಇಲ್ಲದೆ ಇರೋರನ್ನ ಶನಿದೇವರು ಮೆಚ್ಚಲ್ಲ ಅಂತಾರೆ. ಆದ್ರೆ ನೀವು ಡಿಸಿಪ್ಲಿನ್ ಆಗಿದ್ದೀರಿ, ರೆಸ್ಪಾನ್ಸಿಬಿಲಿಟಿ ಇದೆ, ಆದ್ರೆ ಹಣ ಬರ್ತಾ ಇಲ್ಲ. ಆಮೇಲೆ ಇನ್ನು ಕೊನೆಯದಾಗಿ ಶುಕ್ರ ಮತ್ತು ಗುರು ವೀಕ್ ಇದ್ದಾಗ ಏನಾಗುತ್ತೆ ಅಂದ್ರೆ ರಾಂಗ್ ಫೈನಾನ್ಷಿಯಲ್ ಡಿಸಿಷನ್ಸ್ ತಗೋತೀರಾ, ಓವರ್ ಸ್ಪೆಂಡ್ ಮಾಡ್ತೀರಾ, ಅತಿಯಾದ ಖರ್ಚು, ಆಮೇಲೆ ಒಂದು ಹಣಕಾಸಿನ ಮಿಸ್ಮ್ಯಾನೇಜ್ಮೆಂಟ್ ಆಗುತ್ತೆ. ಇವೆಲ್ಲ ಕಾರಣಗಳನ್ನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಿದ್ದಾರೆ ವೀಕ್ಷಕರು. ಇದಕ್ಕೆ ರೆಮಿಡಿಗಳನ್ನ ನಾನು ಹೇಳ್ಕೊಡ್ತೀನಿ. ಅಕಸ್ಮಾತ್ ನಿಮಗೂ ಈ ತರ ಆಗ್ತಾ ಇದೆ ಅಥವಾ ಇದೇ ತರದ ಸಮಸ್ಯೆ ನಿಮ್ಮ ಜಾತಕದಲ್ಲಿದೆ, ನಾನು ಹೇಳಿದಂತಹ ಗ್ರಹಗಳು ಸ್ಥಿತವಾಗಿದೆ ಅಂತಂದ್ರೆ ಏನೂ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ.
ರೆಮಿಡಿಗಳನ್ನ ಹೇಳ್ತೀನಿ, ಅವುಗಳನ್ನ ಪಾಲಿಸ್ಕೊಂಡು ಹೋಗಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಒಂದು ವಸ್ತು ನಿಮ್ಮ ಮನೆಯಲ್ಲಿಟ್ಟು ಪೂಜೆ ಮಾಡಕ್ ಸಜೆಸ್ಟ್ ಮಾಡ್ತೀನಿ. ಯಾಕೆಂದ್ರೆ ಸಾಕ್ಷಾತ್ ನೋಡಿ, ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಆಡಿಸಿದ ಜಗನ್ಮಾತೆ ಆದಿಶಕ್ತಿ ಪರಾಶಕ್ತಿ ಒಂದು ವಸ್ತುವನ್ನ ನಿರ್ಮಾಣ ಮಾಡಿದ್ದಾರೆ. ಆ ವಸ್ತುವನ್ನ ನಿಮ್ಮ ಮನೆಯಲ್ಲಿಟ್ಟು ಪೂಜೆ ಮಾಡಿದಾಗ ಸಕಲ ಗ್ರಹ ದೋಷಗಳು ಕೂಡ ಸರಿ ಹೋಗುತ್ತೆ. ನೀವು ಊಹೆ ಕೂಡ ಮಾಡಿರ್ಲಿಕ್ಕಿಲ್ಲ, ಅಷ್ಟು ಬೇಗ ರಿಸಲ್ಟ್ ಬರುತ್ತೆ. ಉದಾಹರಣೆಗೆ ಮೊನ್ನೆ ಒಬ್ಬರಿಗೆ ನಾನು ಹೇಳ್ತೀನಿ ಎಕ್ಸಾಂಪಲ್, ಗೌರ್ಮೆಂಟ್ ಎಕ್ಸಾಮ್ ಪಾಸ್ ಆಗಕ್ಕೆ ಆಗ್ತಿರ್ಲಿಲ್ಲ, 15 ವರ್ಷ ಟ್ರೈ ಮಾಡಿದ್ರು. ನಾನು ಈ ವಸ್ತುವನ್ನ ಅವ್ರ ಮನೆಗೆ ಕಳಿಸ್ದೆ, 3 ತಿಂಗಳಿಗೆ ಪಾಸ್ ಆದ್ರು. ಇನ್ನ ಒಬ್ಬ ವಿದ್ಯಾರ್ಥಿ ಇದ್ರು, ಅವರು MCom pass ಆಗಿ 3 ವರ್ಷ ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡ್ತಾ ಇದ್ರು, 1-2 ಮಾರ್ಕ್ಸ್ ಅಲ್ಲಿ ಫೇಲ್ ಆಗ್ತಾ ಇತ್ತು. ಆ ವಸ್ತು ಅವ್ರ ಮನೆಗೆ ಕಳಿಸಿದ್ಮೇಲೆ ಒಂದೇ ವಾರದಲ್ಲಿ ಗೌರ್ಮೆಂಟ್ ಎಕ್ಸಾಮ್ ಪಾಸ್ ಆದ್ರು. ಇನ್ನ ಒಬ್ಬ ನಮ್ಮ ವೀಕ್ಷಕರು, ಅವರು ಸೈಟ್ ಸೇಲಿಗಿಟ್ಟಿದ್ರು, ಇನ್ನೊಬ್ರು ಮನೆ ಸೇಲಿಗಿಟ್ಟಿದ್ರು, ಇನ್ನೊಬ್ಬರ ಮನೆಯನ್ನ ಇನ್ನೊಬ್ಬರಿಂದ ಕೊಂಡ್ಕೊಂಡಿದ್ರು, ರಿಜಿಸ್ಟ್ರೇಷನ್ ಆಗಿರ್ಲಿಲ್ಲ. ಇಂತಹ ಸಂಕಷ್ಟಕ್ಕೆ ಸಿಕ್ಕೊಂಡವ್ರಿಗೆ ನಾವು ಸಿದ್ಧಿ ಮಾಡಿ ಈ ವಸ್ತು ಕೊಟ್ಟಾಗ 3 months ಅಲ್ಲಿ ರಿಸಲ್ಟ್ ಬಂದಿದೆ ವೀಕ್ಷಕರೇ. ಇನ್ನೂ ಅವರಿಗೆ ನಂಬಕ್ಕಾಗ್ತಾ ಇಲ್ಲ, ಇಷ್ಟು ಬೇಗ ಆಯ್ತಲ್ಲ ಕೆಲಸ ಅಂತ. ಅದರ ಪ್ರಭಾವ, ನಾನು ಅವರ ಜಾತಕಗಳನ್ನ ಪರ್ಸನಲ್ ಆಗಿ ಪರಿಶೀಲನೆ ಮಾಡಿದಾಗ ಅವರ ಕೆಲಸ ಇನ್ನೂ 8 ತಿಂಗಳು 1 ವರ್ಷ ಆದ್ಮೇಲೆ ಆಗೋದಿತ್ತು. ಶ್ರೀಚಕ್ರ ಸಿದ್ಧಿ ಮಾಡಿ ಅವ್ರ ಮನೆಗೆ ಕಳಿಸಿದೆ ನೋಡಿ ಈ ವಸ್ತು ಅಂತ ಹೇಳಿದ್ನಲ್ಲ, 3 ತಿಂಗಳಲ್ಲಾಗಿದೆ. ಅದರ ಅರ್ಥ ಏನು ಅಂದ್ರೆ ಗ್ರಹಗತಿಗಳನ್ನ ಅದು ಸರಿ ಮಾಡುತ್ತೆ, ನಮ್ಮ ಫೇವರ್ ಆಗಿ ವರ್ಕ್ ಮಾಡೋದಕ್ಕೆ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಯಾಕೆಂದ್ರೆ ನೋಡಿ, ಇದರಲ್ಲಿ ಎಂತಹ ಜಿಯೋಮೆಟ್ರಿಕ್ ಡಿಸೈನ್ ಇದೆ ಅಂದ್ರೆ ಇದು ಬ್ರಹ್ಮಾಂಡವನ್ನ ಸೂಚಿಸುತ್ತೆ ವೀಕ್ಷಕರೇ. ಆದಿಶಕ್ತಿ ಪರಾಶಕ್ತಿ ಅಮ್ಮನವರಿಂದ ನಿರ್ಮಾಣ ಆದಂತಹದ್ದು. ಶ್ರೀ ಆದಿಶಂಕರಾಚಾರ್ಯರಿಂದ 8ನೇ ಶತಮಾನದಲ್ಲಿ ನಮ್ಮ ಮಾನವ ಜನಾಂಗಕ್ಕೆ ಕುಲಕ್ಕೆ ಕೊಡಲ್ಪಟ್ಟಿರುವಂತದ್ದು ಶ್ರೀಚಕ್ರ ಯಂತ್ರ. ಇದನ್ನು ಮರದಲ್ಲೇ ಮಾಡಬೇಕು, ಮಾಡಿಸ್ತೀನಿ. 15ರಿಂದ 20 ಲಕ್ಷ ಸಿದ್ಧಿ ಜಪ ಮಾಡಿ ಕಳಿಸ್ತೀನಿ. ಈಗ 14ನೇ ತಾರೀಕಿಗೆ ಮಕರ ಸಂಕ್ರಾಂತಿ ಬರ್ತಾ ಇದೆ. ಅವತ್ತಿನ ದಿನಾನೇ ಅಮೃತ ಸಿದ್ಧಿ ಯೋಗ ಬಂದ್ಬಿಟ್ಟಿದೆ. ಸುಮಾರು ವರ್ಷಗಳಿಂದ ಮಕರ ಸಂಕ್ರಾಂತಿ ದಿವಸ ಅಮೃತ ಸಿದ್ಧಿ ಯೋಗ ಬಂದಿರಲಿಲ್ಲ. ಈ ವರ್ಷ ತುಂಬಾ ಪ್ರಬಲವಾದಂತ ಅಮೃತ ಸಿದ್ಧಿ ಯೋಗ ಮಕರ ಸಂಕ್ರಾಂತಿ ದಿನ ಇದೆ. ಆ ಮಕರ ಸಂಕ್ರಾಂತಿ ದಿನ ಸಾವಿರಾರು ಸಂಖ್ಯೆಗಳಲ್ಲಿ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿಸ್ತಾ ಇದ್ದೀನಿ, ಯಾಗ ಮಾಡಿಸ್ತಾ ಇದ್ದೀನಿ. ನೀವು ಕೂಡ ಅವತ್ತಿನ ದಿನ ಸಂಕ್ರಾಂತಿ ದಿನ ಅಮೃತ ಸಿದ್ಧಿ ಯೋಗ ಬಂದಿದೆಯಲ್ಲ, ಅವತ್ತು ನನ್ನ ಹೆಸರಲ್ಲಿ ಇಟ್ಟು ಪೂಜೆ ಮಾಡಿ ಮನೆಗೆ ಕಳಿಸಿ ಅಂತ ರಿಕ್ವೆಸ್ಟ್ ಹಾಕಿ ಇದನ್ನ ಪೂಜೆ ಮಾಡಿಸಿ ಮನೆಗೆ ತರಿಸ್ಕೊಂಡ್ರೆ ಸಾಕು, 3 ತಿಂಗಳಲ್ಲಿ ಆಗಲಾರದಂತ ಕೆಲಸ ಆಗುತ್ತೆ. ಅಷ್ಟು ಚಮತ್ಕಾರ ಮಾಡ್ತಾ ಇದೆ ನಮ್ಮ ವೀಕ್ಷಕರ ಬಾಳಿನಲ್ಲಿ. ಈಗಲೇ ಈ ನಂಬರಿಗೆ, ಇಲ್ಲಿ ಕಾಣಿಸುವಂತಹ ನಂಬರಿಗೆ ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ರಿಕ್ವೆಸ್ಟ್ ಹಾಕಿ. ಅಂದರೆ ಮಕರ ಸಂಕ್ರಾಂತಿ ದಿನ ಏನು ಅಮೃತ ಸಿದ್ಧಿ ಯೋಗ ಬಂದಿದೆ, ಅದರಲ್ಲಿ ನಿಮ್ಮ ಹೆಸರಲ್ಲಿಟ್ಟು ಪೂಜೆ ಮಾಡಿ 30ರಿಂದ 40 ದಿವಸ ಆದ್ಮೇಲೆ ಮನೆಗೆ ಕಳಿಸ್ಕೊಡ್ತೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. 2026ರಲ್ಲಿ ವೀಕ್ಷಕರೇ, ಯಾರು ಜೀತ್ ಮೀಡಿಯಾದಲ್ಲಿ ಸಿಗುವಂತಹ ಅಧಿಕೃತ ಶ್ರೀಚಕ್ರ ಯಂತ್ರವನ್ನ ತರಿಸಿ ಮನೆಗಿಟ್ಟು ಪೂಜೆ ಮಾಡ್ತೀರಿ, ನಿಮ್ಮ ಬಾಳು ಬಂಗಾರ ಆಗತ್ತೆ. ಸಾಲ ಅನ್ನೋದು ಕಿತ್ತು ಹೋಗುತ್ತೆ ವೀಕ್ಷಕರೇ. 2026ರಲ್ಲಿ ನಿಮ್ಮ ಸಾಲ ಒಂದು ಪೈಸೆ ಸಾಲ ಇರಲ್ಲ, ಅಷ್ಟು ಹಣ ಮ್ಯಾಗ್ನೆಟ್ ತರ ಎಳೆಯುವಂತ ವಸ್ತು ಇದು. ಶ್ರೀಚಕ್ರ ಯಂತ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ, ಬಾಡಿಗೆ ಮನೆಯಲ್ಲಿರೋರು ಮಾಡ್ಬೋದು, ಸ್ವಂತ ಮನೆಯಲ್ಲಿರೋರು ಮಾಡ್ಬೋದು, ಅಂಗಡಿಯಲ್ಲಿಟ್ಟು ಪೂಜೆ ಮಾಡ್ಬೋದು, ಸ್ಕೂಲು, ಕಾಲೇಜು, ಆಫೀಸು, ಹಾಸ್ಪಿಟ್ಲ್ ಎಲ್ಲ ಕಡೆ ಇಟ್ಟು ಪೂಜೆ ಮಾಡ್ಬೋದು. ಕಸ್ಟಮರ್ನ ಮುತ್ತಿ ಅಂದ್ರೆ ಯಾವ ತರ ಸಕ್ಕರೆಗೆ ನೊಣ ಮುತ್ತಿರುತ್ತೆ, ಇರುವೆ ಮುತ್ತಿರುತ್ತೆ, ಆ ತರ ಕಸ್ಟಮರ್ನ ಎಳೆಯುತ್ತೆ ಇದು. ಅಂಗಡಿಗಳಿಗೆ, ಬಿಸ್ನೆಸ್ ಪ್ಲೇಸ್ಗೆ, ಮನೆಗೆ ಹಣ ಎಳತ್ತರುತ್ತೆ, ಆಗ್ಲಾರ್ದ ಕೆಲಸ ಮಾಡಿಸುತ್ತೆ. ಈಗ ಆಲ್ರೆಡಿ ಚಮತ್ಕಾರ ಮಾಡ್ತಾ ಇದೆ ಲಕ್ಷಾಂತರ ವೀಕ್ಷಕರ ಬಾಳ್ನಲ್ಲಿ ಜೀತ್ ಮೀಡಿಯಾದಲ್ಲಿ ತಗೊಂಡಿದ್ದಾರೆ. ಇದನ್ನ ತರ್ಸ್, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದೆ ನಿಮಗೆ ಇವತ್ತಿನ ರೆಮಿಡಿಯನ್ನ ಕೊಡ್ತೀನಿ ವೀಕ್ಷಕರೇ. ಈ ಗ್ರಹಗತಿಗಳನ್ನ ಸರಿ ಮಾಡ್ಕೋಬೇಕು ಅಂತಂದ್ರೆ ಈಗ ಆಲ್ರೆಡಿ ಶ್ರೀಚಕ್ರ ಯಂತ್ರ ತರಿಸಿದವರು ಅದರ ಮುಂದೆ ಕೆಲವು ವಸ್ತುಗಳನ್ನಿಟ್ಟು ಎನರ್ಜೈಸ್ ಮಾಡಿಕೊಂಡು ರೆಮಿಡಿ ಮಾಡ್ಕೊಳ್ಳಿ. ಇನ್ನೂ ತರಿಸಿಲ್ಲ ಅಂದವರು ತರಿಸಿ, ಆಲ್ರೆಡಿ ಈಗ ಬುಕ್ ಮಾಡ್ಕೊಳ್ಳಿ. ಅಂದ್ರೆ 37ರಿಂದ 40 ದಿವಸದಲ್ಲಿ ಬರುತ್ತೆ. ಅಲ್ಲಿವರೆಗೂ ಏನ್ ಮಾಡ್ಕೊಳ್ಳಿ ಅಂತಂದ್ರೆ ಕೆಲವೊಂದು ರೆಮಿಡಿಗಳನ್ನ ಹೇಳ್ತೀನಿ. ನಿಮ್ಮ ಕೈಯಲ್ಲಿ ಹಣ ಉಳಿತಾ ಇಲ್ಲ ಅಂತಂದ್ರೆ ಒಂದು ಗ್ರಹಗತಿಗಳು ಏನನ್ನ ಸೂಚನೆ ಮಾಡುತ್ತೆ ವೀಕ್ಷಕರೇ ಅಂದ್ರೆ ದುಂದು ವೆಚ್ಚ ಮಾಡಬೇಡಿ ಅಂತ ಹೇಳುತ್ತೆ. ಯಾರು ದುಂದು ವೆಚ್ಚ ಮಾಡ್ತಾರೆ, ಹಣವನ್ನ ನೀರಿನಂತೆ ಖರ್ಚು ಮಾಡ್ತಾರೆ, ಅವರ ಮೇಲೆ ಗ್ರಹಗತಿಗಳ ಕುದೃಷ್ಟಿ, ಕೆಟ್ಟ ದೃಷ್ಟಿ ಬೀಳುತ್ತೆ. ಅವ್ರದ್ದು ಶುಕ್ರ ವೀಕ್ ಆಗುತ್ತೆ. ಉದಾಹರಣೆಗೆ ನೀವೊಂದು ಶಾಪಿಂಗ್ ಮಾಲ್ಗೆ ಹೋದ್ರಪ್ಪ, ಅಲ್ಲಿ ಒಂದು ಟೀ ಪೌಡರ್ ತರೋಣ ಅಂತ ಹೋಗಿದ್ರಿ. ಅವಶ್ಯಕತೆ ಎಷ್ಟಿತ್ತು ಟೀ ಪೌಡರ್? ನೀವು ಅನಾವಶ್ಯಕವಾಗಿ ಯಾವುದೋ ಟಾಯ್ಸ್ ತಗೋತೀರಾ, ಯಾವುದೋ ಒಂದು ಡ್ರೆಸ್ ತಗೋತೀರಾ, ಯಾವುದೋ ಒಂದು ಶೂಸ್ ತಗೋತೀರಾ, ಅದರ ಅವಶ್ಯಕತೆ ಇತ್ತಾ? ಇಲ್ಲ. ಅಲ್ಲೇ ನೋಡಿ ಶುಕ್ರ ವೀಕ್ ಆಗೋದು. ಅದಕ್ಕೆ ಗ್ರಹಗತಿಗಳು ಜ್ಯೋತಿಷ ಏನ್ ಹೇಳುತ್ತೆ ಅಂದ್ರೆ, ಯಾರು ಹಣಕ್ಕೆ ಬೆಲೆ ಕೊಡೋದಿಲ್ವೋ, ಹಣವನ್ನ ನೀರಿನಂತೆ ಖರ್ಚು ಮಾಡ್ತಾರೋ, ಅಗತ್ಯಕ್ಕಿಂತ ಮೀರಿ ಅನಾವಶ್ಯಕವಾಗಿ ಖರ್ಚು ಮಾಡ್ತಾರೋ ಶುಕ್ರ ವೀಕ್ ಆಗುತ್ತೆ. ಅದರ ಮೇಲೆ ಕಣ್ಣಿಡಿ. ಅಂದ್ರೆ ಆ ಒಂದು ಅನಾವಶ್ಯಕ ಖರ್ಚುಗಳ ಮೇಲೆ ಬೀಗ ಹಾಕಿ, ಎಷ್ಟು ಅವಶ್ಯಕವೋ ಅಷ್ಟೇ ಖರ್ಚು ಮಾಡಿ. ಎರಡನೇದ್ದು ಇನ್ವೆಸ್ಟ್ ವೈಸ್ಲಿ ಅಂತ ಹೇಳ್ತಾರೆ. ಅದರ ಅರ್ಥ ಜಾಣ್ಮೆಯಿಂದ ಇನ್ವೆಸ್ಟ್ ಮಾಡಿ. ಕೆಲವೊಂದು ಸೇಫ್ ಆದಂತ ಇನ್ವೆಸ್ಟ್ಮೆಂಟ್ಗಳಿರುತ್ತೆ, ಅದರಲ್ಲಿ ಹಣವನ್ನ ಹೂಡಿಕೆ ಮಾಡ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಹಿರಿಯರ ತಿಳಿದವರ ಮಾರ್ಗದರ್ಶನ ತಗೊಳ್ಳಿ. ಆಮೇಲೆ ಶೋ ಆಫ್ಗಳನ್ನ ಮಾಡಬಾರ್ದು, ಅದು ಗ್ರಹಗತಿಗಳಿಗೆ ಇಷ್ಟ ಆಗೋದಿಲ್ಲ. ನೋಡಿ, ಇವತ್ತು ನಮಗೆ ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಜುಟ್ಟಿಗೆ ಮಲ್ಲಿಗೆ ಹೂವು ಅಂತ ಗಾದೆ ಮಾತಿದೆ, ನೀವು ಕೇಳಿರ್ತೀರ. ಆ ರೀತಿಯಾಗಿ ಇವತ್ತು ನಮಗೆ ಬಹಳ ಕಷ್ಟ ಇದೆ ಮನೆಯಲ್ಲಂದ್ರೂ ಗೋಲ್ಡ್ ನೆಕ್ಲೆಸ್ ತರಿಸೋದು, ಬಳೆಗಳು, ಆಮೇಲೆ ಬ್ರೇಸ್ಲೆಟ್ಗಳು, ಭರ್ಜರಿ 30-40 ಲಕ್ಷದ ಕಾರ್ಗಳು ಯಾಕೆ ಬೇಕು? ಅದು ನಮ್ಮ ಸ್ಟೇಟಸ್ ಸಾಕಷ್ಟು ಇದೆ, ಸಾಕಷ್ಟು ಶ್ರೀಮಂತಿಕೆ ಇದೆ. 35-40 ಲಕ್ಷದ ಕಾರೇನು ನಮಗೇನು ಲೆಕ್ಕ ಅಲ್ಲ ಅಂದಾಗ ಅದು ಅಲ್ಲಿಗೆ ಹೊಂದಾಣಿಕೆ ಆಗುತ್ತೆ.
ನಮಗೆ ಇವತ್ತು ಮನೆ ನಡೆಸೋದಕ್ಕೆ ಕಷ್ಟ ಆಗ್ತಾ ಇದೆ ಅಂದಾಗ ಶೋ ಆಫಿಗೆ ನಾವು ಮಿತಿಮೀರಿ ಖರ್ಚು ಮಾಡಿದಾಗ ಏನಾಗುತ್ತೆ, ಗ್ರಹಗತಿಗಳ ನೆಗೆಟಿವ್ ಎಫೆಕ್ಟ್ ಹೊಡೆಯುತ್ತೆ ನಮಗೆ. ಅದು ಬೇಡ ಅಂತ ಹೇಳ್ತಾರೆ. ಆಮೇಲೆ ಪ್ರತಿಯೊಂದು ಇನ್ಕಮ್ ಬಂದಾಗ, ಆದಾಯ ಬಂದಾಗ ಒಂದು ರೆಮಿಡಿ ಮಾಡ್ಕೊಳ್ಳಿ ವೀಕ್ಷಕರೇ. ಏನು ಗೊತ್ತಾ, ನಿಮಗೆ ಸ್ಯಾಲ್ರಿ ಬರುತ್ತೆ ಅಥವಾ ನೀವು ವ್ಯಾಪಾರಸ್ಥರಾಗಿದ್ರೆ ಒಂದು ದಿನಾಂಕವನ್ನ ನಿಗದಿಪಡಿಸ್ಕೊಳ್ಳಿ. ಈಗ ಸ್ಯಾಲ್ರಿ ಇತ್ತು ಅಂತಂದ್ರೆ ನಿಮಗೆ ಕೆಲವೊಬ್ಬರಿಗೆ ಫಸ್ಟಿಗೆ ಕ್ರೆಡಿಟ್ ಆಗುತ್ತೆ, ಕೆಲವೊಬ್ಬರಿಗೆ ಸೆಕೆಂಡ್ಗೆ, ಕೆಲವೊಬ್ಬರಿಗೆ ಫಿಫ್ತ್ಗೆ, ಇನ್ನು ಕೆಲವೊಬ್ಬರಿಗೆ ಟೆಂತ್ಗೆ, ಅದು ನಿಮ್ಮ ನಿಮ್ಮ ಕಂಪನಿಗಳ ಆಧಾರದಲ್ಲಿ ಕ್ರೆಡಿಟ್ ಆಗುತ್ತೆ. ಸ್ಯಾಲ್ರಿ ಬಂದ ತಕ್ಷಣ ಕೆಲವೊಬ್ರು ಏನಂತಾರೆ, ಗುರುಗಳೇ ನಾವು ATM ಅಲ್ಲಿ ತೆಗೆಯೋದಕ್ಕಿಂತ ಮುಂಚೆನೆ EMI ಹೋಗ್ಬಿಟ್ಟಿರುತ್ತೆ, ಏನು ತೊಂದರೆ ಇಲ್ಲ. ನೀವು ಸ್ಯಾಲ್ರಿ ಅವತ್ತು ಕ್ರೆಡಿಟ್ ಆಯಿತು, ATM ನಿಂದ ಜಸ್ಟ್ ಒಂದು 501 ರೂಪಾಯಿನೋ 101, 201 ಎಷ್ಟೋ ಒಂದು ಹಣವನ್ನು ತೆಗೀರಿ. ಈಗ ಫಾರ್ ಎಕ್ಸಾಂಪಲ್ ನೀವು 100 ತೆಗಿತೀರಾ, ನಿಮ್ಮ ಹತ್ರ 1 ರೂಪಾಯಿ ಕಾಯಿನ್ ಇರುತ್ತೆ. 200 ತೆಗಿತೀರಾ, 1 ರೂಪಾಯಿ ಕಾಯಿನ್ ಇರುತ್ತೆ. 500 ತೆಗಿತೀರಾ, 1 ರೂಪಾಯಿ ಕಾಯಿನ್ ಇರುತ್ತೆ. ಎಷ್ಟೋ ATM ನಿಂದ ವಿಡ್ರಾ ಮಾಡ್ಕೊಂಡ್ ಬನ್ನಿ. ಇನ್ನು ವ್ಯಾಪಾರಸ್ಥರಾದರೆ ಒಂದು ದಿನಾಂಕವನ್ನ ಫಿಕ್ಸ್ ಮಾಡ್ಕೊಳ್ಳಿ. ಇಲ್ಲಪ್ಪ ನಾನು ಪ್ರತಿ ತಿಂಗಳು ಈ ಗುರುಗಳು ಹೇಳಿದಂತ ರೆಮಿಡಿ ಮಾಡ್ತೀನಿ. ಇನ್ನು ಸ್ಯಾಲ್ರಿ ಹೋಲ್ಡರ್ ಆಗಿದ್ರೆ ನಿಮ್ಗೆ ಯಾವತ್ತಿನ ದಿವಸ ಸ್ಯಾಲ್ರಿ ಬರುತ್ತೆ ಅವತ್ತು ದಿವಸ ಮಾಡ್ಕೊಳ್ಳಿ. ಸ್ಯಾಲ್ರಿ ಬಂತ ATM ಇಂದ ದುಡ್ಡು ತಗೊಳ್ಳಿ. ಅಥವಾ ಬಿಸ್ನೆಸ್ ಹೋಲ್ಡರ್ಸು ಒಂದು ದಿವಸ ಫಿಕ್ಸ್ ಮಾಡಿ ಪ್ರತಿ ತಿಂಗಳು 1ರಿಂದ 5 ದಿವಸದೊಳಗಡೆ, 1ರಿಂದ 5th ಒಳಗಡೆ ಯಾವ ಡೇಟ್ಗಾದ್ರೂ ಮಾಡ್ಕೊಳ್ಳಿ. ತಗೊಳ್ಳಿ, ಒಂದು ಅಮೌಂಟ್ ತಗೊಳ್ಳಿ, 100, 200, 500 ತಗೊಂಡ್ರಿ. ATM ಇಂದ ವಿಡ್ರಾ ಮಾಡಿಕೊಂಡು ನೇರವಾಗಿ ಮನೆಗೆ ಬಂದು ಸಾಯಂಕಾಲ ಒಂದು ಉಪ್ಪಿನ ಬಟ್ಲ ತಗೋಬೇಕು. ಹಿತ್ತಾಳೆ ಬಟ್ಟಲು, ಹಿತ್ತಾಳೆ ಬಟ್ಲಿನ ಮೇಲೆ ಕಲ್ಲುಪ್ಪು ಹಾಕಬೇಕು. ಕಲ್ಲುಪ್ಪು ಹಾಕಿ ನೀವು ನಿಮಗೇನು ಆದಾಯ ಬಂದಿದೆ ATM ನಿಂದ ತಂದಿದ್ದೀರಿ 100, 200, 500 ನೋಟನ್ನು ಅದ್ರ ಮೇಲೆ ಇಟ್ಟು ಬಿಡಬೇಕು ಕಲ್ಲುಪ್ಪಿನ ಮೇಲೆ. ಹಿತ್ತಾಳೆ ಬಟ್ಟಲು, ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಳ್ಳಿ, ದೇವ್ರ ಮನೆಗೆ ಬನ್ನಿ, ಹಿತ್ತಾಳೆ ಬಟ್ಟಲು ತಗೊಳ್ಳಿ, ಅದ್ರ ಮುಂದೆ ಅದ್ರ ತುಂಬ ಕಲ್ಲುಪ್ಪು ಹಾಕಿ, ಕ್ರಿಸ್ಟಲ್ ಸಾಲ್ಟ್, ಅದ್ರ ಮೇಲೆ ನೋಟ್ ಇಡಿ. ಆ ನೋಟು ಇಟ್ಟಂತಹ ಬಟ್ಲನ್ನ, ಉಪ್ಪಿನ ಬಟ್ಲನ್ನ ಲಕ್ಷ್ಮೀ ಫೋಟೋ ಮುಂದಿಡಿ. ಇಟ್ಟುಬಿಟ್ಟು ಕೇಳ್ಕೊಳ್ಳಿ ಮಾತೆ ಮಹಾಲಕ್ಷ್ಮಿಗೆ, ಅಮ್ಮ ಇದು ನನ್ನ ಕಳೆದ ತಿಂಗಳಿನ ಆದಾಯದಲ್ಲಿ ನಾನು ಸ್ವಲ್ಪ ಪ್ರಮಾಣದ ಹಣವನ್ನ ನಿನ್ನ ಪಾದಕ್ಕಿಡ್ತಾ ಇದ್ದೀನಿ ತಾಯಿ. 24 ಗಂಟೆ ಈ ಉಪ್ಪಿನ ಬಟ್ಲಲ್ಲಿ ಹಣವನ್ನ ಮೇಲಿಟ್ಟು ನಿನ್ನ ಪಾದಕ್ಕಿಟ್ಟಿರ್ತೀನಿ. ನನಗೆ ಯಾರಾದರೂ ಕೆಟ್ಟ ಕಣ ದೃಷ್ಟಿ ಮಾಡಿಸಿದ್ರೆ, ಲಕ್ಷ್ಮೀ ದಿಗ್ಬಂಧನ ಮಾಡಿಸಿದ್ರೆ ಅದನ್ನು ತೆಗೆದು ಹಾಕು. ಪ್ರತಿ ತಿಂಗಳು ಈ ರಿಚುವಲ್ ಮಾಡ್ಕೋತಾ ಇರ್ತೀನಿ, ತಿಂಗಳಿಂದ ತಿಂಗಳಿಗೆ ನನ್ನ ಆದಾಯ ಅಭಿವೃದ್ಧಿ ಆಗೋ ಥರ ಮಾಡು ಅಂತ ಕೇಳ್ಕೋಬೇಕು. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದುಬಿಟ್ಟು 24 ಗಂಟೆ, ಇವತ್ತು 5:30ಗೆ ಇಟ್ಟರೆ ನೆಕ್ಸ್ಟ್ ಡೇ ಸಾಯಂಕಾಲ 5:30ಗೆ ತೆಗಿಬೇಕು. 24 ಗಂಟೆ ಅದನ್ನ ಅಲ್ಗಾಡಿಸ್ಬಾರ್ದು ಬಟ್ಲು. 24 ಅವರ್ಸ್ ಆದ್ಮೇಲೆ ಆ ಉಪ್ಪಿನ ಬಟ್ಲ ಮೇಲಿಂದ ಹಣ ಏನಿರುತ್ತಲ್ಲ ಅದನ್ನ ತೆಗೆದುಬಿಟ್ಟು 100, 200, 500 ಎಷ್ಟು ಇಟ್ಟಿರ್ತೀರ, 101, 201, 501 ಅದು ತೆಗೆದುಬಿಟ್ಟು ನೀವು ಹಣ ಇಡುವಂತ ತಿಜೋರಿಯಲ್ಲಿ ಇಟ್ಟು ಬಿಡಬೇಕು. ಹಣ ಇಡುವಂತ ತಿಜೋರಿಯಲ್ಲಿ ಭದ್ರವಾಗಿಡ್ಬೇಕು, ಅದನ್ನ ಖರ್ಚು ಮಾಡಬಾರ್ದು. ಇನ್ನ ಹಿತ್ತಾಳೆ ಬಟ್ಲಲ್ಲಿ ಉಪ್ಪಿರುತ್ತಲ್ಲ ಅದನ್ನ ಅಡಿಗೆ ಮನೆಯಲ್ಲಿ ಇರುವಂತಹ ಸಿಂಕಲ್ಲಿ ಹಾಕಿ ಅದನ್ನ ಡೈಲ್ಯೂಟ್ ಮಾಡಿಬಿಡಿ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಹಣಕಾಸಿಗೆ ಯಾರ್ದಾದ್ರೂ ಕೆಟ್ಟ ದೃಷ್ಟಿ, ಕಣದೃಷ್ಟಿ ಅಥವಾ ಲಕ್ಷ್ಮೀ ದಿಗ್ಬಂಧನ ಆಗಿದ್ರೆ ತಕ್ಷಣ ಹೊರಟೋಗುತ್ತೆ.
ಇದನ್ನ ಮಾಡಿ ವೀಕ್ಷಕರೇ, ತಿಂಗಳಿಂದ ತಿಂಗಳಿಗೆ ನಿಮಗೆ ಯಾವ ಪರಿ ಹಣಕಾಸಿನ ಇನ್ಕ್ರಿಮೆಂಟ್ ಗ್ರೋತ್ ಆಗ್ತಾ ಹೋಗುತ್ತೆ ಅಂದ್ರೆ ರಿಸಲ್ಟ್ ನಾನು ಹೇಳೋದಿಲ್ಲ, ನೀವೇ ಹೇಳ್ತೀರಾ. ಇದನ್ನ ಮಾಡಿ ನೋಡಿ. ಇನ್ನ ಆ ಹಣ ಇರುತ್ತಲ್ಲ ವೀಕ್ಷಕರೇ, ತಿಜೋರಿಯಲ್ಲಿ ಇಟ್ಟಿದ್ದು 100 200 ಪ್ರತಿ ತಿಂಗಳು ಸೇರಿಸಿಟ್ಟಿರ್ತೀರಲ್ಲ, ಒಂದು ವರ್ಷ ಆದ್ಮೇಲೆ ಅದನ್ನ FDಗೆ ಹಾಕ್ಬಿಡ್ಬೇಕು. ಅಂದ್ರೆ ಆ ಹಣ ಭದ್ರವಾಗಿದೆ, ಆ ಹಣನೇ ನಿಮಗೆ ಬೇರೆ ಹಣವನ್ನ ಎಳೆದು ಎಳೆದು ತರುವಂತಹದ್ದು. ಮತ್ತೆ ತಿಂಗಳಿಗೆ ಮಾಡಿದಾಗ ಆ ಹಣ ತಿಜೋರಿಯಲ್ಲಿ ವರ್ಷ ಆದ್ಮೇಲೆ ಎಲ್ಲ ಸೇರಿಸಿ FD, ಈ ತರ ಭಾರಿ ವರ್ಕ್ ಆಗುತ್ತೆ ಆ ರೆಮಿಡಿ, ಮಾಡಿ ನೋಡಿ. ಇನ್ನ ಒಂದು ಇನ್ನೇನು ಹೇಳ್ತಾರೆ ಅಂದ್ರೆ ರೆಸ್ಪೆಕ್ಟ್ ಫುಡ್, ಅಂದರೆ ನಾವು ಆಹಾರಕ್ಕೆ ಗೌರವ ಕೊಡಬೇಕು ವೀಕ್ಷಕರೇ. ಯಾರು ಫುಡ್ ಅನ್ನ ವೇಸ್ಟ್ ಮಾಡ್ತಾರೆ, ಆಹಾರಕ್ಕೆ ಅವಮಾನ ವೇಸ್ಟ್ ಮಾಡ್ತಾರೆ, ಅನ್ನಪೂರ್ಣೇಶ್ವರಿ ಮಾತೆ ಮಹಾಲಕ್ಷ್ಮಿಗೆ ಮಾಡಿದ ಅಗೌರವ, ಅಂತ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ಎರಡನೆಯದ್ದು, ಒಂದು ಯಾರು ಅಗತ್ಯದಲ್ಲಿರ್ತಾರೆ, ಸಹಾಯದಲ್ಲಿರ್ತಾರೆ, ಸಹಾಯಕ್ಕೆ ಅವ್ರಿಗೆ ಬೇಡ್ತಾ ಇರ್ತಾರೆ, ಅಂಗ್ಲಾಚ್ತಾ ಇರ್ತಾರೆ, ಈಗ ವೃದ್ಧಾಶ್ರಮ ಇರ್ಬೋದು, ಅನಾಥಾಶ್ರಮ ಇರ್ಬೋದು, ಅಂತಹ ಕಡೆಗಳಲ್ಲಿ ತುಂಬಾ ದಯನೀಯ ಪರಿಸ್ಥಿತಿಯಲ್ಲಿರುವಂಥವ್ರಿಗೆ ನಮ್ಮ ಕಡೆಯಿಂದ ಏನಾದ್ರೂ ನಮ್ಮ ಒಂದು ರೂಲ್ ಇದೆ ಇದರಲ್ಲಿ, ವೇದ ನಮ್ಮ ಜ್ಯೋತಿಷದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ನಮಗೇನು ಆದಾಯ ಬಂದಿರುತ್ತೆ ಅದರಲ್ಲಿ ಒಂದು ಭಾಗವನ್ನ ನಾವು ದಾನ ಧರ್ಮಕ್ಕೆ, ಇತರರ ಒಂದು ಅಸಹಾಯಕರ ಹೊಟ್ಟೆಗೆ ಕೊಡಬೇಕು ಅಂತ ಇದೆ. ಹಾಗಾಗಿ ನಿಮ್ಗಾಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ 2 ತಿಂಗಳಿಗೆ 3 ತಿಂಗಳಿಗೆ ಒಂದ್ಸಲ ಬರುವಂತ ಅಮಾವಾಸ್ಯೆಗೆ, ಯಾವ್ದಾದ್ರೂ ಒಂದು ಅಮಾವಾಸ್ಯೆ ತಿಂಗಳು ತಿಂಗಳು ಕೊಟ್ಟರು ಸರಿ, ಇಲ್ಲ ಅಂತಂದ್ರೆ 2-3 ತಿಂಗಳಿಗೊಮ್ಮೆ ಅಮಾವಾಸ್ಯೆ ಕೊಟ್ಟರು ಸರಿ, 5 ರೀತಿಯ ಆಹಾರ ಪದಾರ್ಥಗಳನ್ನ ಅಕ್ಕಿ, ಬೇಳೆ, ಗೋಧಿ, ಎಣ್ಣೆ, ಹಿಟ್ಟು, ಉಪ್ಪು ಇಂಥವನ್ನೆಲ್ಲ ಸೇರಿಸಿ ಒಂದೊಂದು 2-2 ಕೆಜಿ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಅನಾಥಾಶ್ರಮಕ್ಕೆ ನಿಮ್ಮ ಮನೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೈ ಮುಟ್ಟಿಸಿ ದಾನ ಮಾಡಿ. ಹೇಗೆ ಅದು universe ನಿಮಗೆ ರಿಟರ್ನ್ ಕೊಡುತ್ತೆ ನೋಡಿ, ಇದು ಪವರ್ಫುಲ್ ಇರುತ್ತೆ. ಇನ್ನು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಎದುರುಗಡೆ ತುಪ್ಪದ ದೀಪವನ್ನ ಬೆಳಗಿಸ್ಬೇಕು ಪ್ರತಿ ಶುಕ್ರವಾರ. 2 ಜೋಡಿ ತುಪ್ಪದ ದೀಪ. ಹಣ ಎಷ್ಟೇ ನಿಮ್ಮನ್ನು ಬಿಟ್ಟು ಹೋಗಕ್ಕೆ ನೋಡಿದ್ರು ಲಕ್ಷ್ಮಿ ಬಿಡಲ್ಲ, ನಿಮ್ಮ ಕೈಯಲ್ಲೇ ಅಂಟು ಅಂಟು ಹಚ್ಚಿದಂಗೆ ಸ್ಟಿಕಾನ್ ಆಗಿರುತ್ತೆ, ಹಣ ಹೋಗಲ್ಲ. ಇದನ್ನ ನೋಡಿ. ಅದೇ ರೀತಿ ತುಪ್ಪದ ದೀಪ ಬೆಳಗಿದ ಮೇಲೆ ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ ಅಂತ 108 ಸಲ ಪಠಣೆ ಮಾಡಕ್ ಮರಿಬಾರ್ದು. ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ ಪ್ರತಿ ಶುಕ್ರವಾರ. ಇನ್ನ ಹೊಸ ಪರ್ಚೇಸ್ ಏನಾದ್ರೂ ಮಾಡ್ತೀರಲ್ಲ, ಉದಾಹರಣೆಗೆ ಹೊಸ ಮನೆ ತಗೋಬೇಕು, ಹೊಸ ಸೈಟ್ ತಗೋಬೇಕು, ಮದುವೆ ಕಾರ್ಯ, ಹೀಗೆ ಮನೆಯಲ್ಲಿ ಹೊಸ ಕಾರ್ಯಕ್ಕಿಂತ ಮುಂಚೆ ಏನಾದರೂ ದಾನ ಮಾಡಿ ಬರ್ಬೇಕಂತೆ ಅನಾಥಾಶ್ರಮ, ವೃದ್ಧಾಶ್ರಮದಲ್ಲಿ. ಅದರ ರಿಸಲ್ಟ್ ನೀವೇ ಹೇಳ್ತೀರಾ, ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇನ್ನ ಶನಿದೇವರಿಗೆ ಸಂಬಂಧಪಟ್ಟಂತ ರೆಮಿಡಿಯನ್ನ ನೋಡ್ಲಿಕ್ಕಾಗಿ ಹಣ ಕೈಯಲ್ಲಿ ಉಳಿಯೋದಕ್ಕೆ ಬಡವರಿಗೆ, ಒಂದು ಅಸಹಾಯಕರಿಗೆ ದಾನ, ಜೀವನದಲ್ಲಿ ಶಿಸ್ತು. ರಾಹು ನೋಡ್ಲಿಕ್ಕಾಗಿ ಶಾರ್ಟ್ಕಟ್ಗಳನ್ನ ಬಿಡಬೇಕು. ನನಗೆ ಬೇಗ ಹಣ ಬರಲಿ, ಶಾರ್ಟ್ಕಟ್ ಅಲ್ಲಿ ಹೋಗ್ತೀನಿ, ಇಲ್ಲ, ಕಷ್ಟಪಟ್ಟು ದುಡಿಬೇಕು. ಆಮೇಲೆ ಹಂಬಲ್ ಆಗಿರ್ಬೇಕು, ಯಾರಿಗೂ ಅವಮಾನ ಮಾಡಬಾರ್ದು, ಡಿಸ್ರೆಸ್ಪೆಕ್ಟ್ ಮಾಡಬಾರ್ದು, ತುಂಬಾ ನಮ್ರ ಒಂದು ವಿಧಿಯಾರಾಗಿರ್ಬೇಕಾಗತ್ತೆ. ಅದೇ ರೀತಿ ಗುರುವಿಗೆ ಸಂಬಂಧಪಟ್ಟದ್ದಾದ್ರೆ ಪ್ರತಿ ಗುರುವಾರ ನೀವು ಯಾವ ಗುರುಗಳನ್ನು ಇಷ್ಟಪಡ್ತೀರಿ, ಯಾವ ಗುರುಗಳನ್ನು ಆರಾಧಿಸ್ತೀರಿ, ಅವರ ಮಠಗಳಿಗೆ ಹೋಗಿ ಆಶೀರ್ವಾದ ಪಡೆದು ಬನ್ನಿ.
ಮತ್ತು ಹಿರಿಯರ ಗುರುಗಳ ಆಶೀರ್ವಾದ ತಗೊಳ್ಳಿ, ಒಂದು ಸಲಹೆ ತಗೊಳ್ಳಿ. ಏನಾದರೂ ಕೆಲಸ ಮಾಡೋದಕ್ಕಿಂತ ಮುಂಚೆ ಸಡನ್ ಆಗಿ ಮಾಡ್ಬಿಡ್ಬೇಡಿ. ಇದನ್ನ ಮಾಡ್ಬೇಕು ಅನ್ಕೊಂಡಿದೀವಿ ಸರ್, ಏನ್ ಮಾಡ್ಲಿ? ನಿಮ್ಗಿಂತ ವಯಸ್ಸಲ್ಲಿ ಹಿರಿಯರಾದವ್ರ ಹತ್ರ ಕೇಳಿ, ಅದ್ರಲ್ಲಿ ತಪ್ಪೇನಿದೆ? ತಂದೆ ತಾಯಿನ ಕೇಳಿ, ಮನೆಯಲ್ಲಿ ಅಣ್ಣನ ಕೇಳಿ, ಹಿರಿಯರಿಂದ ಕೇಳಿ ಒಂದು ಗೈಡೆನ್ಸ್ ಅನ್ನ ತಗೊಳ್ಳಿ. ಇನ್ನು ಶುಕ್ರಕ್ಕೆ ಸಂಬಂಧಪಟ್ಟ ಹಾಗೆ ಯಾವಾಗ್ಲೂ ಕೂಡ ರಿಸ್ಪೆಕ್ಟ್, ಅದು ವಿಶೇಷವಾಗಿ ಯಾರು ಸ್ತ್ರೀಯರನ್ನ ನೋಯಿಸ್ತಾರೆ, ಅವ್ರ ಕಣ್ಣಲ್ಲಿ ನೀರು ಹಾಕ್ತಾರೆ, ಅವರನ್ನ ಅವಮಾನ ಮಾಡ್ತಾರೆ, ಶುಕ್ರ ಇಮಿಡಿಯೇಟ್ಲಿ ವೀಕ್ ಆಗುತ್ತೆ. ಹಾಗಾಗಿ ಸ್ತ್ರೀಯರನ್ನ ತುಂಬಾ ಗೌರವದಿಂದ ನಡೆಸ್ಕೋಬೇಕು. 365 ದಿವಸವೂ ಕೂಡ ಅವ್ರನ್ನ ಡಿಸ್ರೆಸ್ಪೆಕ್ಟ್ ಮಾಡಬಾರ್ದು, ಡಿಸನರ್ ಮಾಡಬಾರ್ದು, ಕಣ್ಣಲ್ಲಿ ನೀರು ಹಾಕಿಸ್ಬಾರ್ದು. ತಿಂಗಳಲ್ಲಿ ಯಾವ್ದಾದ್ರೂ ಒಂದು ಶುಕ್ರವಾರ ಒಂದು ಸಡನ್ ಅವರಿಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಟು ನೋಡಿ, ಒಂದು ಲಿಪ್ಸ್ಟಿಕ್ಕು, ಒಂದು ಪೌಡರು, ಒಂದು ಸನ್ಸ್ಕ್ರೀನು, ಏನೋ ಅವರಿಗೆ ಅಲಂಕಾರಿಕ ವಸ್ತುಗಳನ್ನ. ಶುಕ್ರ ಇಮಿಡಿಯೇಟ್ ಆಕ್ಟಿವ್ ಆಗುತ್ತೆ. ಇನ್ನು ಶುಕ್ರ ಆಕ್ಟಿವೇಟ್ ಮಾಡೋಕೆ ಮುಂದಿನ ರೆಮಿಡಿಯಲ್ಲಿ ಹೇಳ್ಕೊಡ್ತೀನಿ. ಅದೇ ರೀತಿ ಅನ್ಎಥಿಕಲ್ ಇನ್ಕಮ್ ಬೇಡ. ಅನ್ಎಥಿಕಲ್ ಇನ್ಕಮ್ ಅಂದ್ರೆ ಒಂದು ಬೇರೆ ರೀತಿಯ ಒಂದು ಎಥಿಕ್ಸ್ ಬಿಟ್ಟು, ದಾರಿ ಬಿಟ್ಟು ನಾವು ಇನ್ಕಮ್ ಮಾಡೋದ್ರಿಂದ ಶುಕ್ರ ಕೂಡ ವೀಕ್ ಆಗುತ್ತೆ. ಇದೆಲ್ಲ ರೆಮಿಡಿಗಳಿದೆ. ಸಾಧ್ಯ ಆದರೆ ನಾನು ಹೇಳಿದೆ ನಿಮಗೆ, ಆ ಉಪ್ಪಿನ ಬಟ್ಲನ್ನ ನೀವು ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದಿಡಿ ಅಂತ ಹೇಳಿ ಎರಡು ಬಟ್ಲು ಮಾಡ್ಕೊಳ್ಳಿ. ಒಂದು ಬಟ್ಲನ್ನ ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದಿಡಿ, ಇನ್ನೊಂದನ್ನ ಶ್ರೀಚಕ್ರದ ಮುಂದಿಡಿ. ಎರಡು ನೋಟಿಡಿ. ಒಂದು ನೋಟು ಇಟ್ಟಿದ್ದನ್ನ ನೀವು ಬೀರೋನಲ್ಲಿಡಿ, ಶ್ರೀಚಕ್ರದ ಮುಂದೆ ಇಟ್ಟಂತ ನೋಟನ್ನ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಳಿ. ಹೇಗೆ ಹಣ ಎಳೆಯುತ್ತೆ ನೋಡಿ. ಇದು ಹಣ ಎಳೆಯುವ ಮ್ಯಾಗ್ನೆಟ್ ವೀಕ್ಷಕರೇ. ಇದಿದ್ದಲ್ಲಿ ಸಾಕಷ್ಟು ಹಣ ಹರಿದು ಬರುತ್ತೆ, ನಿಮ್ಗೆ ಗೊತ್ತಾಗದೇ ಇರೋ ತರ ಮಲ್ಟಿಪಲ್ ಸೋರ್ಸ್ ಆಫ್ ಇನ್ಕಮ್ ಬರುತ್ತೆ, ನೌಕರಿ, ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ಮಕರ ಸಂಕ್ರಾಂತಿ ದಿನ ಅಮೃತ ಸಿದ್ಧಿ ಯೋಗ ಬಂದ್ಬಿಟ್ಟಿದೆ ನೋಡಿ. ಆ ಅಮೃತ ಸಿದ್ಧಿ ಯೋಗ ಮಕರ ಸಂಕ್ರಾಂತಿ ದಿನ ಬರೋದು ಬಹಳ ಅಪರೂಪ. ಅವತ್ತಿನ ದಿನ ಮಹಾಲಕ್ಷ್ಮಿ ಕುಬೇರ ಯಾಗ ಮಾಡಿಸ್ತಾ ಇದ್ದೀನಿ ವೀಕ್ಷಕರೇ. ಅದರಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಶ್ರೀಚಕ್ರ ಇಡ್ತಾ ಇದ್ದೀನಿ. ನೀವು ಅವತ್ತಿನ ದಿನ ಒಂದು ಯಾಗದಲ್ಲಿ ನಿಮ್ಮ ಹೆಸರಲ್ಲಿ ಶ್ರೀಚಕ್ರ ಯಂತ್ರ ಇಡಿಸಬೇಕು, ಮನೆಗೆ ತರಿಸ್ಬೇಕು ಅಂದ್ರೆ ಈಗಲೇ ಈ ನಂಬರಿಗೆ ಪಟ್ಟಂತ ಮೆಸೇಜ್ ಮಾಡಿ, ಅಂದ್ರೆ ಬುಕಿಂಗ್ ತಗೋತಾರೆ. ಅವತ್ತಿನ ದಿನ ತುಂಬಾ ರಶ್ ಇರುತ್ತೆ, ಹಾಗಾಗಿ ಈಗಲೇ ಬುಕ್ ಮಾಡ್ಕೊಳ್ಳೋದು ವಾಸಿ. ಅಂದ್ರೆ ನಿಮ್ಮ ಮನೆಗೆ ಕರೆಕ್ಟ್ ಆಗಿ 30 ದಿವಸಕ್ಕೆ ಬರುತ್ತೆ ವೀಕ್ಷಕರೇ. ಸ್ಟೋರ್ ಮಾಡ್ಕೊಳ್ಳಿ ನಂಬರನ್ನ, ಇವ್ರಿಗೆ ಮೆಸೇಜ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಹಣ ಯಾಕೆ ಕೈಯಲ್ಲಿ ನಿಲ್ಲಲ್ಲ? ಜಾತಕದಲ್ಲಿ ಏನಾದರೂ ದೋಷ ಇದೆಯಾ? ಯಾವ ಮನೆಯಲ್ಲಿ ಯಾವ ಗ್ರಹಗಳಿದ್ದರೆ ಅದು ಹಣಕಾಸನ್ನ ಡೌನ್ ಮಾಡುತ್ತೆ, ಕೈಯಿಂದ ಕಿತ್ಕೊಂಡು ಹೋಗುತ್ತೆ, ಮತ್ತೆ ರೆಮಿಡಿಗಳೇನು ಎಲ್ಲ ಹೇಳಿದ್ದೀನಿ. ಇನ್ನೂ ಡೌಟ್ ಇದ್ರೆ ರಿಮೈಂಡ್ ಮಾಡಿ ನೋಡ್ಕೊಳ್ಳಿ, ನೀಟಾಗಿ ರೆಮಿಡಿ ಹೇಳ್ಕೊಟ್ಟಿದ್ದೀನಿ. ಇವನ್ನ ಪ್ರಾಕ್ಟೀಸ್ ಮಾಡಿ, ಫಾಲೋ ಮಾಡಿ. ಹಣಕಾಸು ಕೈಯಲ್ಲಿ ಉಳಿಲಿಲ್ಲ ಅಂದ್ರೆ ಹೇಳಿ ಅಂತ ಪವರ್ಫುಲ್ ರೆಮಿಡಿ ಹೇಳಿದ್ದೀನಿ. ಇಂಥದ ವಿಡಿಯೋ ಜೀವನಕ್ಕೆ ಪರಿವರ್ತನೆ ಕೊಡಬಲ್ಲಂತ ವಿಡಿಯೋ ಇದು. ಇದರ ಮೇಲೆ 10 ನಿಮಿಷ ನೀವು ಟೈಮ್ ಸ್ಪೆಂಡ್ ಮಾಡಿದ್ರೆ ಜೀವನನೇ ಬದಲಾಗುತ್ತೆ ರೆಮಿಡಿಯಿಂದ. ಮಾಡಿ ನೋಡಿ. ಎಷ್ಟೋ ಜನಕ್ಕೆ ನಾನು ವರ್ಷಾಂತರಗಳಿಂದ ಮಾಡಿಸ್ತಾ ಬರ್ತಾ ಇದ್ದೀನಿ ಉಪ್ಪಿನ ರೆಮಿಡಿ. ಸ್ಯಾಲ್ರಿ ಬಂದ ತಕ್ಷಣ ಲಕ್ಷ್ಮೀ ಫೋಟೋ ಮುಂದೆ, ಶ್ರೀಚಕ್ರದ ಮುಂದೆ ಇಟ್ಟು ಮಾಡುವಂಥದ್ದನ್ನು ಮಾಡಿ. ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾದ ದಾರಿದೀಪದ ಕಾರ್ಯಕ್ರಮದಲ್ಲಿ ತಪ್ಪದೇ ಬರ್ತೀನಿ. ಕಷ್ಟ ಬಂದಿದೆ ಅಂತ ಹೆದರಬೇಡಿ ವೀಕ್ಷಕರೇ, ಕಷ್ಟ ಸಾಸಿವೆ ಕಾಳಿನಷ್ಟು.
ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಡಿಸೋಣ ವೀಕ್ಷಕರೇ. ಹೇಳಿ ಎದ್ದೇಳಿ, ಗೆಲ್ತೀರಾ ನೀವು, ಗೆಲುವು ನಿಮ್ಮದೇ ಆಗುತ್ತೆ. 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಅಡುಗೆ ಮನೆಯಲ್ಲಿರುವಂತಹ ವಸ್ತುಗಳನ್ನ ತಗೊಂಬನ್ನಿ, ಉಚಿತ ರೆಮಿಡಿ ನಾನು ಹೇಳ್ಕೊಡ್ತೀನಿ. ಉಚಿತ ರೆಮಿಡಿ ಮಾಡ್ಬೋದು, ಜೀವನದಲ್ಲಿ ಗೆಲ್ಬೋದು. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಜೊತೆಗೆ ನೋಡೋದಕ್ಕೆ ಸರಳ ಅನ್ಸಿದ್ರು ಪವರ್ಫುಲ್ ಇಂಥ ರೆಮಿಡಿಗಳನ್ನ ನಿಲ್ಸೋದು ಬೇಡ, ಎರಡೂ ಒಟ್ಟಿಗೆ ಮಾಡೋಣ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ನಮಸ್ಕಾರ. ಓಂ ನಮೋ ಭಗವತೆ ವಾಸುದೇವಾಯ.